Welcome guys, another video guys. ಏನೋ ಫೋನು ಲ್ಯಾಗ್ ಹೊಡೆದ್ಬಿಟ್ಟಿತ್ತು ಮರ್ಯ. ಇಲ್ಲಿ ಬಂದು ನೋಡ್ರೆ ಕಾಕ ರಿವೈವ್ ಕೊಡಕತ್ತ. ನಮ್ಮ ಹುಡುಗ ಭಾರಿ ಡೇಂಜರ್ ಅದಾನೆ. ಆದ್ರೆ ಫುಟ್ ಸ್ಟೆಪ್ ಬರಾಕತ್ತಾವಲ್ಲು. ಲಗಣ ರಿವೈವ್ ಕೊಟ್ರಂದ ನೆಟ್ವರ್ಕ್ ಹೋಯ್ತು ಮುಂದೆ. ಇಲ್ಲಲ್ಲೋ ಮರ್ಯ, ಸರಿ ಅದಾನ. ಆ ಹುಲಿ ಡ್ರೆಸ್ ಅದ ನೋಡ್ರಿ ಇಲ್ಲಿ. ಅಮಿತ್ ಬಾಯ್ ಬಂಡ ಆಗಾಗ ಬಂದತ್ತು. ಫುಟ್ ಸ್ಟೆಪ್ಸ್ ಕಳ್ಸಕತ್ತಾವು, ಹೋಗ್ರು ಇಲ್ಲಿಂದ. ಏ ಏ ಏ ಓಪಿ ಗೈಸ್, ಹುಲಿ ರಿವೈವ್ ಕೊಟ್ಟ. ಬನ್ರಿ ನೋಡೋಣ. ಇವತ್ತು ನಾವು ಆಡಕತ್ತೀವಿ ಇಂಟು ಇದನ್ನ ಕೊಡಕ್ಕೆ ಟೈಮೇ ಸಿಗ್ಲಿಲ್ಲರಿಪ್ಪ. ಯಾವಾಗ ಮ್ಯಾಚ್ ಸ್ಟಾರ್ಟ್ ಆತ ಏನು ಏನು ಒಂದು ಅರ್ಥ ಆಗಲಿಲ್ಲ. ಹ್ಞೂ, ಬನ್ನಿ ರೀ, ಈಗ ಫ್ಯಾಕ್ಟ್ರಿಗೆ ಹೋಗೋತು. ಯಾಕಂದ್ರೆ ಫ್ಯಾಕ್ಟ್ರಿ ಮ್ಯಾಗಿಂತ್ರ ಆಗ್ಲಿಕ್ಕೆ ನಮಗೆ ಫೈರ್ ಕೊಡಕತ್ತಿದ್ದ. ಸೊ ಕಾಕ ನೋಡ್ರಿ ಇಲ್ಲಿ ಮಸ್ತ್ ಆರಾಮ್ ಕುಂತ್ಕೊಂಡು ಏನು ಮಾಡತ್ತನ್ರಿ ಇವ? ನೆಟ್ವರ್ಕ್ ಐತೇನ್ರಿ ಒಂದು? ನೋಡ್ ತಡ್ರಿ ಅವನು. ಅಲ್ಲ, ಏಯ್ ಮಂಗ್ಯನ್ ಕಿಸಾಯ್, ಇನ್ನೂ ಸ್ವಲ್ಪ ಲೇಟ್ ಮಾಡಿದ್ನಿ ಅಂದ್ರೆ ನಂದ ಕಾಲ್ ಹಿಡಿತಿದ್ದಲ್ರಿ ಇವ. ಮತ್ತೆ ನನ್ನ ಸಾವು ಹಿಡಿತಿದ್ದೆ. ತಡೀರಿ, ಪಂಚ್ಲೆ ಹೊಡಿನ. I ಓಪೆ ಟ್ರಕ್ ಆಗೈತ್ರಿ ಸ್ವಲ್ಪ. ಸ್ಕಾರ್ ರಿಟರ್ನ್ ಅಲ್ರಿ ಅವ. AUG ಮತ್ತು ಸ್ಕಾರ್ ಮೆಡ್ಕಿಟ್ ಒಂದು ಇಟ್ಟಿಲ್ಲ ನೋಡ್ರಿ ಅವ ಬಾಡ್ಯಾನ್ ಮಗ. ನಾನಂತೂ ಫಾರ್ಡ್ ಕ್ಯಾರೆಕ್ಟರ್ ಇಟ್ಟು ಬಂದ ಬಿಡು ಮರ. ಹೆಲ್ತ್ ಕಮ್ಮಿ ಆದ್ರೆ ಹೇಳ್ತತಿ ಅದು ಇದಾದಂಗೆ. ಎನ್ಮಿ ಎಲ್ಲಿ ಕಾಣಕತ್ತಿಲ್ಲ. ನಮ್ಮ ಟೀಮ್ಮೇಟ್ ಮ್ಯಾಗ ಮಾರ್ಕ್ ಅವ ಇಲ್ಲ. ಅವ್ನು ನಿಂತ ಬಿಟ್ಟಾಣಲ್ಲೋ ಅಲ್ಲಿ. ಅವ ಏನೋ ಫ್ರೀ ರಿವೈನ್ ತೊಗೊಂಡು ಭಾರಿ ಮಾಡಿದ್ ನೋಡ್ರಿಪ್ಪ. ಏನೋ ಅಂದರು ಒಟ್ಟು ರಿವೈನ್ ಕೊಟ್ಟು ನಮಗೆ ಹುಲಿ. 3 ಕಿಲ್ ಕಂಪ್ಲೀಟ್ ಆಗೈತ್ರಿ ನಮ್ದು. 3 ಕಿಲ್ ಯಾವಾಗಾತು? 3 ಕಿಲ್ ಯಾವಾಗಾತು ನಂದು? ಹೂಗ ಅಲ್ಲಿ ಮೊದ್ಲಾಗ ಎಳ್ದಾಗನ 2 ಕಿಲ್ ತೆಗೆದಿದ್ ನಾನು. ಅದು ಫೋನ್ ಹ್ಯಾಂಗ್ ಆಗಿದ್ದಕ್ಕೆ ರಿಫ್ರೆಶ್ ಹೊಡೆದೆ ನಾನು. ಅವಾಗ ಹೊಡೆದಿದ್ರ ನನಗೆ. ಅವಾಗ ಫ್ರೀ ರಿವೈನ್ ತೊಗೊಂಡು ಆ ಫ್ರೆಂಡ್ಗೆ ಏನು ಹುಲಿ ನಾನು ನೆನಪ ಇಲ್ಲ. ನಾ ಅಡ್ಕೆಲ್ ತಳಗೆ ಹೊಡೆದ ಅನ್ನೋದು ನೆನಪಿಲ್ಲ ನನಗೆ. ನೋಡ್ರಿ, ಐ ಹುಲಿ ಕಣ್ಣ ಇಲ್ಲಿ ಇಲ್ಲೇ ಆಟ ಆಡ್ಸತಾನನ್ರಿ ನಮ್ಗೆ ಇವ. ಕಾಣ್ಲರ ನಮಗೆ ಆಟ ಆಡ್ಸಕತ್ತಾನ್ರಿ ಇವ. ಬಾರಿ ಕೊಂತ್ರಿ ಅವಂಗೆ ಬಡಿಸಟ್ ಗೊತ್ತಾತ್ ಗೊತ್ತಾತ ಅನ್ಸತ್ರಿ ಅವ್ಗೆ ನಾವು ಇಲ್ಲದೇವು ಅಂಥೇಳಿ. ಏನು ನಮ್ಗೆ ಗೊತ್ತಿತ್ತು ಮೊದ್ಲಿಂತ್ರ ಸ್ಕೋಪ್ ಹಾಕೊಂಡ್ ಕುಂತಿರ್ಬೇಕ್ರಿ ಇವ ನಮಗೆ. ನೋಡ್ರಿ, ಈಗ ಫೈರ್ ಕೊಡಕತ್ತ ನಾವು. ಅಲ್ಲಿ UG ಇತ್ತಡ್ರಿ ಗೈಸ್, ಅದು ಆಮ್ಯಾಗ ತೊಗೊಳ, ಯಾಕಂದ್ರೆ ಬುಲೆಟ್ಸ್ ಭಾಳ ಕಮ್ಮಿ ಅದಾವ. ಕ್ಯಾರೆಕ್ಟರ್ ಇದಕ್ಕೆ ಮಲಕ್ಕೊಂತ ಇದು ಕಾನು ಒಂದಿಟ್ಟು ಕಂಡ್ರಿಗ ಹರ್ದ. ಯೋಯ್ ಹುಲಿಯ, ಓಲಾ ನಿನ್ನ ಅಪ್ಪನ ತೇರಿ ಮಾಕ ನನಗೆ ಯಾಕೋ ನಮಗ ಗಂಟು ಬೀಳ್ತಿರಲ್ಲೋ. ತಡಿ, ಇವ್ ನಿನಗೆ ಒಂದು ಇಟ ಸ್ಕೋಪ್ ಹಿಡ್ಲಿಲ್ಲ ತಡಿಯದ. ತು ಕಾನ್ ಬೇಡ, ಕಾನ್ ನಡಿ, ಒಳಗೆ ನಡಿ. ಸ್ಕಾರ್ ಏನು ಕೂಡ ಡ್ಯಾಮೇಜ್ ಕೊಡತ್ರಿಪ್ಪ ಇದು. ಆಗ ತೊಗೋಬೇಕಂದ್ರೆ ಆಗನೇ ಬುಲೆಟ್ ಇಲ್ಲ. ಇದ್ರಾಗ ತೊಗೊಂಡ್ರೆ ಇದ್ರಾಗ ಒಂದು ದಿವಸ ಬುಲೆಟ್ ಅದಾವು. ನೋಡೋಣ ತಡ್ರಿ ಹುಡುಗರು, ಏನಾಕತಿ ಅಂತೇಳಿ. ನೀವು ನಮ್ಮ ಚಾನಲಿಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಫ್ರೆಂಡ್ಸ್ ಗೈಸ್ ಎಲ್ಲ ಫ್ರೆಂಡ್ಸ್. ಓಕೆ, ನೋಡೋಣ ಏನಾಕತಿ ಈ ಮ್ಯಾಚ್. ಈ ಎನಿಮಿ ಕಡೆಯಿಂದ ನೀವು ಗಣ್ಸಕ್ಕಾನು ಇಲ್ಲ ನಾ ಗಣ್ಸಕ್ಕನು. ನಮ್ಮ ಟೀಮೇಟ್ಸ್ ಹತ್ತ ಇಲ್ಲ, ಇವ್ನು ಇಲ್ಲೇ ಬಂದಾನಲ್ರಿ ಮ್ಯಾಗ. ಏ ಚಿಂದಿ ಬಿಡ್ರಿ, ಒಂದಿಷ್ಟು ಬುಲೆಟ್ನಾಗ ಕಿಲ್ ಅದ. ನಾವು ಕಿಲ್ ತಕೊಂಬಿಡೋಣ.
ಅವ್ನು ಹೊಡೆದಿದ್ದಾನ ಅಂತ ಹೆದರ್ಕಿ ಸೈಡ್ ಬ್ಯಾಕ್ ಕೊಡತ್ತನ್ರಿಪ್ಪ ನಾನು. ಅವ್ನು ಹೊಡೆದಿದ್ದಾನ್ರಿಪ್ಪ ಅದ. ಅವ್ನು ಸ್ಕೋಪ್ ಹಾಕೊಂಡು ಇಟ್ಟು ಚಂದ ನಮ್ಮ ಹುಡುಗನ್ ಕಿಲ್ ತಿನ್ನಕ್ಕೆ ನೋಡತ್ತಾನ್ರಿ ಅವ. ನೋಡೋಣ ತಡ್ರಿ ಗೈಸ್, ಸ್ವಲ್ಪ ಡ್ಯಾಮೇಜ್ ಕೊಟ್ಟೇನ್ರಿ ಅವಂಗ. ನಾನು ಗ್ಲೋವಾಲ್ ಹೊಡೆದಲ್ಲು ಮರ್ಯಾ ಇವ. ತನ್ನಿಂದ ತಾನ ಬಿಡಿತು ಇವ ಹೊಡೆದು ಮರ್ಯಾ ಗ್ಲೋವಾಲ್ ಇವ. ಒಂದೇ ತಲಿನೂ ತೋರಿಸುವಲ್ಲ ಇವ. ಆ ತಲಿ ಗೇಮ ಹೋಗುವಲ್ತು ಮರ. ತಡಿ ಮರ, ಈಗ ಯೂಜಿ ತೊಗೊಂಬಿಡು, ಇದೇ ಬೆಸ್ಟ್. ಮ್ಯಾಗ ಒಮ್ಮೆ ನೋಡ್ಕೊಂಬಿಡುನು. ಯೂಜಿ 2X ಇರ ಕುಂತಿರ್ತೈತು ಮರ. ತೋರಿಸ್ತೀನಿ ಈ ಸಲ. ಫಸ್ಟ್ನ್ಯಾಗ ಕೊಲ್ತಾನೆ ನೀನು. ಫಸ್ಟ್ ಒಮ್ಮೆ ಸ್ಕೋಪ್ ತೆಗ್ದಿದ್ದು ಉಪಯೋಗ ಆಗ್ಬಾರ್ದು ಅದು. <laughs> ಉಪಯೋಗ ಆಗ್ಬೇಕದ ಫಸ್ಟ್ ಸ್ಕೋಪ್ ತೆಗೆದಿದ್ದ. ಆಯ್ತು ತಡಿ, ಅವಂಗ ಫಸ್ಟ್ ಸ್ಕೋಪ್ ತೆಗ್ದ ಬಿಟ್ಟನಿ. ಅದು ಉಪಯೋಗ ಆಗಲಿಲ್ಲ ಅದು ನಾ ಹೇಳ್ದಂಗೆ. ಇದ್ರಲ್ಲಿ ಹೊಡ್ಯಾತನ್ರಿ ಟ್ರೀಟ್ಮೆಂಟ್ಲಿ ನಾ ಅಂತ ನೋಡ್ರಿ. ಏ ಟೀಮ್ ಅಪ್ ಎದಕ್ಕೆ? ನಾ ಎದಕ್ಕೆ ಟೀಮ್ ಅಪ್ ಮಾಡ್ಕೋತಿ? ಹ್ಞೂ ರೀ, ಟೀಮ್ ಅಪ್ ಮೋಸ ಮಾಡಿ ಹೊಡಿಬೇಕಂತಿತ್ತು ರೀ. ಏರ್ ಡ್ರಾಪ್ ಇತ್ತು ನೋಡ್ರಿ ಇಲ್ಲೇ, ಎಂಥ ಲೆಕ್ಕ ಅವಂದು. ಆ ಏರ್ ಡ್ರಾಪ್ ಲೂಟ್ ಮಾಡಕ್ಕೆ ಹೋಗ್ಬೇಕು. ಸ್ಕೋಪ್ ಹಾಕಿನಿ. ಓಪಿ ಚಿಂದಿ ಹೆಡ್ಶಾಟ್ ಗೈಸ್. ಈ ಚಂದಿ ಹೆಡ್ಶಾಟಿಗೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರ್ರಿ, ನಾವೇನು ತಳ ಹೋಗುನೆ. ನಮಗೆ ಬೇಕಾಗಿದ್ದ ಇದು ಬೇಕು ನಮಗೆ ಡ್ರಾಪ. ಯಾವ ಗಾಡಿ ತೊಗೊಂಬಂದಲ್ರಿ ನೋಡ್ರಿ ಗೈಸ್, ಅಲ್ಲಿ ಮ್ಯಾಪ್ನಾಗ ನೀವು ಕಾಣ್ಬಹುದು. ಅಯ್ಯೋ, ಜಲ್ದಿ ಲೂಟ್ ಮಾಡ್ಕೊಂಡು ಹೋಗ್ಬೇಕ್ರಿಪ್ಪ ನಾನು. ಇಲ್ಲಾಂದ್ರೆ ಅವ ಇಲ್ಲೇ ಬಲ್ಲೇ ಬರೋ 101% ಸಾಧ್ಯತೆ ಐತೆ ಅವಂದು. ನನಗೆ ಗೊತ್ತೈತ್ರಿ ಇದು ಅಪ್ಡೇಟ್ ಆಗಿಂದ. ಬಂದ ಬಿಟ್ಟನ್ರಿ ಕಾಕ ಮತ್ತೆ. ಇಲ್ಲ, ಬಟ್ ಇವೇ ಕಾಣತ್ರಿ. ಇವೇ ಬಂದ ಬಿಟ್ಟನ್ರಿ ಕಾಕ. ಬಾರೋ, ಹದ್ದಿಂಕಿನ ಚುರುಕದ ನಮ್ಮ ಮುಖನ. ಅದ್ರ ಡ್ರಾಪಿಗೆ ಹೋಗ್ಬಿಡೋಣ. ಐಥೂನ ಏನು ಸಿಗಲ್ಲ ರೀ. ಚಾರ್ಜ್ ಬಸ್ಟರ್ ಐತಿ, ಒಂದು ಮೆಡ್ಕಿಟ್ ಐತಿ, ಲಾಂಚ್ ಪ್ಯಾಡ್ ಐತಿ. ಆದರೂ ಲಾಂಚ್ ಪ್ಯಾಡ್ ಭಾರಿ ಉಪಯೋಗ ಆತ್ರಿ ನಂಗೆ ಲಾಸ್ಟ್ ಒನ್. ಮತ್ತೆ ನೀವು ಬರ್ತಾ ನೀವು ಭಾರಿ ಖತರ್ನಾಕ್ ಆಡ್ತಾನೆ ರೀ ಮಗ. ನನ್ನ ಜೊತೆ ಖತರ್ನಾಕ್ ಆಡಾಕರೆ ಮೀಟ್ರ್ ಬೇಕು ರೀ ಪಾ. ಏನು ಮಾಡ್ತೀರಿ? ಹಾಂ, ಐದು ಮಂದಿ ಕಿಲ್ ಹೊಡೆದನ್ರಿ ಇಷ್ಟು ಲಗ ನಾನು. ಇನ್ನೂ 15 ಜನ ರೀ. ಹಾಂ, ಇಷ್ಟು ಲಗ 15. ಏಯ್, ಏನು ಹೊಡಿದೆವು ಕಾಕಾನಿ? ಗೈಸ್, ಇಲ್ಲಿಂದ ಪಾರಾಗ್ಬೇಕು ನಾನು. ಬಂದ ಹುಡುಗ, ಬಾಯ್ ಗೈಸ್, ಹೋಗ್ಬಿಡ್ತೀನಿ ನಾನು ಲಾಂಚ್ ಪ್ಯಾಡ್ ತೊಗೊಂಡು. ಗೈಸ್, ಇವ್ ಹಿಂದೆ ಬಂದ್ರೆ ಇಲ್ಲಿ ಮಾನ್ಸ್ಟರ್ ಟ್ರಕ್ ತೊಗೊಂಡು ಹೆಂಗೆ ಬುಲೆಟ್ ಹೆಂಗೆ ಬರತ್ತ ನೋಡ್ರಿ. ಈಗ ನಮ್ಮನ್ನು ಇದಕ್ಕೆ ಚೇಸ್ ಮಾಡ್ಕೊಂತ ಬಂದಂದ್ರಿ ಮಾನ್ಸ್ಟರ್ ಟ್ರಕ್ ತೊಗೊಂಡೋಗಿ ಅವ್ನು ಎದ್ಯಾಕ ಸಿಗಿಸ್ತಾನೆ ರೀ, ಬಿಡಂಗಿಲ್ಲ ನಾನಂತರೂ. ಬರಲಿ ಅವ್ನು ಚೇಸ್ ಮಾಡ್ಕೊಂಡು. ನಡ್ರಿ, ಬಡ ಬಡ ಗಾಡಿ ಹತ್ತೋಣ, ನೋಡೋಣಂತ ಏನು ಆಕತಿ. ಅವ ತಳಕ್ ಬಂದ್ರೆ ಬೇಷಕತ್ರಿ. ಅವನ ಚಟ್ಟ ನಿಗರ್ತಾನಿ. ಅಲ್ಲಿ ಅದ ನೋಡ್ರಿ ಅವ. ಅಲ್ಲಿಂದನ ಫೈರ್ ಕೊಡತಾನ್ರಿ ಅವ ಚಂದ. ಅಲ್ಲಿ ಬಂತ ಇನ್ನೊಬ್ರು, ಇನ್ನೂ ಇಬ್ರು ಹೋದ್ರಿ ಅಲ್ಲಿ. ಹೋಗೋದಾಗ್ಬಿಟ್ರಿ. ನಮ್ಮ ಆಫ್ಲೈನ್ ಹೋದಲ್ರಿಪ್ಪ ಇವ. 1 ವರ್ಸಸ್ 2. ಅಲ್ಲೇನ್ರಿ ಗಾಡಿ ಬೆಂಕಿ ಐತೈತಿ. ಹಾಂ, ಪುಕ್ಸಟ್ಟೆ ಕಿಲ್ ಐತ್ರಿ ಇಲ್ಲಿ, ಪುಕ್ಸಟ್ಟೆ ಕಿಲ್ ಜಲ್ದಿ. ಅಯ್ಯೋ, ನಮ್ಮ ಹಣೆ ಬರ್ದಾಗ ಬರ್ದಿಲ್ರಿ ಪುಕ್ಸಟ್ಟೆ ಕಿಲ್.
ಏನು ಮಾಡ್ತೀರ ತೊಗೊಂಡು ಜಸ್ಟ್ ಮಿಸ್ ಆದವ. ನಡ್ರಿ ಗೈಸ್, ಫ್ಯಾಕ್ಟ್ರಿ ಕಡೆ ಹೋಗುನು, ಏನಕ್ಕಂತ ನೋಡೋನು. ಇವನ ಅಪ್ಪನ ಗೈಸ್ ಅಂತ ನೋಡ್ರಿ, ನಾ ಬಡೆ ಇದ್ದಂಗ ಮತ್ತು ತುಗ್ಗು ಅವಂಗ ಮಸ್ತ್ ಹಟ್ಟಿದೆ. ಬಿಡ್ಲಿ ಬಿಡಲಿ, ನೀನ ಹೋಗ್ಲಿ ಫಸ್ಟ್. ಎಲ್ಲಿಂದ ಬರ್ತಿರ್ಲಿ ನಿಮ್ಮಂತಾರು? ನೋಡೋಣ ಫ್ರೆಂಡ್ಸ್, ಏನಕ್ಕತ್ ಗೆಳೆಯರೇ ಗೆಳೆಯರೇ, ನೋಡೋಣ ಎಲ್ಲಿ ಏನಕ್ಕತಿ ಅಂಥೇಳಿ. ಬಾಯ ಗೈಸ್ ಅಂತ ಬರೋದು ಮರ್ಯಾದ ನಿಮ್ಮ ನೀವು ಅನ್ಸ್ಕೊಂಡು ಅನ್ಸ್ಕೊಂಡು ರೂಢ ಮಾಡಿಬಿಟ್ರಿಪ್ಪ ಅದನ್ನು. ನೀವೆಲ್ಲ ಅನ್ಕೊಂಡಂಗೆ ನಾ ಒಬ್ಬ ಡಕ್ಕೋಟ ಡ್ರೈವರ್ನೇ. ನಾ ಝೋನಿಂದ ಹೊರಗೆ ಬಂದೆಲ್ಲ ಸಾಕಪ್ಪ, ಅವ ಅಲ್ಲೇ ಎಲಿಮಿನೇಟ್ ಅದ ನೋಡು ಬರ್ರಿ. ಇನ್ನೂ ನಾ ಐದು ಮಂದಿ ಅದಾರ್ರಿ ನಾನು ಬಿಟ್ರೆ. ಅದ ನೋಡು ಕಾಕ ಇಲ್ಲಿ. ಏ ಮಾಮ, ಅಲ್ಲಿ ಕಿಲ್ ತಿಂದು ಮಂದಿ ಇಲ್ಲಿ ಮೆಡಿಕಿಟ್ ಹಾಕೊಳತ್ತೀನ ನಡಿ. ಗೈ 117 ಬಿದ್ದೈತಿ. OP body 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 ಕಾರ್ಲೆ ಇಟ್ರೆ ಸಾಕು ಹಂಗ ಬಾಡಿ ಬಾಡಿನ ಬೀಳ್ತೈತೆ ಹಂಗೆ. ಬಡ ಬಡ ಲೂಟ್ ಮಾಡೋಣ. ಇವು VMPನ ಇಟ್ಟನು, ಮ್ಯಾಕ್ಸ್ 7 ಇಲ್ಲ M10 ಇಟ್ಟಿದ್ರೆ ಆಟಕ್ಕಿತ್ತ. ಮ್ಯಾಕ್ಸ್ 7 ಭಾಳ ಮಂದಿ ಯೂಸ್ ಮಾಡಕತ್ತಾರ ರೀ. ಅಂದಂಗೆ 6 ಕಿಲ್ಲಮ್ಮು, ಇನ್ನೂ 1v3 ಐತ್ರಿ. ಇನ್ನೂ ಮೂರು ಜನ ಅದಾರ, ನಾಲ್ಕು ಜನ, ನಾನು ಬಿಟ್ರೆ ಮೂರು ಜನ. ಮ್ಯಾಕ್ಸ್ 7 ಭಾಳ ಜನ ಆಡ್ಸತ್ತಾರೆ. ಪ್ಲೀಸ್ ಮ್ಯಾಕ್ಸ್ 7 ಆಡಿಸ್ಬೇಡ್ರಿಪ್ಪ. ಏನು ಚಕಾಗನ್ರಿಪ್ಪ ಅದು, ಎದಕ್ಕೆ ಆಡಿಸ್ತೀರ ಏನು? 4 ಲೆವೆಲ್ ಜಾಕೆಟಿಗೂ ಗಂಜಾಕಿಲ್ರಿ ಅದು. ಇಲ್ಲೊಬ್ಬ ಅದಾನ, ಇಬ್ಬರು ಅದಾರ ಇಲ್ಲಿ. ಐ, ಒಬ್ಬ ಎಲಿಮಿನೇಟ್ ಆದ್ನ, ಮೂರು ಮಂದಿ ಹೋದಲ್ಲು. ಒಬ್ಬ ಎಲಿಮಿನೇಟ್ ಆದ್ನ. ಗ್ರೋಜಾ ಎಕ್ಸ್ಲೇನ ಹೊಡೆದು ಪಾಟ್ ಕಿಲ್ಡ್ ಗಾಡಿ ಠಪ್ ಬಣಿ ಸ್ಟಾಪ್ ಮಾಡ್ಸಿದ್ ಬಿಡು. ಕೈಯಾಗ VMP ಐತಿ. OP ಸರಿ ಡ್ಯಾಮೇಜ್ ಕೊಟ್ಟ. ಓಕೆ, ಅಷ್ಟು ರೆಡ್ ನಂಬರ್ಸ್ ಹುಲಿಯ ಹೌದಾ? ಅಷ್ಟು ರೆಡ್ ನಂಬರ್ ಇವ್ ನೋಡ್ದ ಇಲ್ಲೇ ಅದಾನಂದ್ರು ರಿವೈವ್ ಕೊಡ್ತಿರಲ್ಲ ಮರ್ಯ ನೀವು. ಏನು ಅಯ್ಯೋ, ಅವನು ಎಂಥ ಗಂಡಸ್ತನ ಆಯ್ತು, ರಿವೈವ್ ಕೊಟ್ಟ ಬಿಟ್ಟ. ಟೀಮ್ FF 8 kill ಜೊತೆ ನಮ್ದು ಬೂಯಾ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿಂದ ಇಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
The sun's gonna rise.